Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಮೂವತ್ನಾಲ್ಕನೇ ಅಧ್ಯಾಯ ಹದಿನೆಂಟನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ನೆರವಾಗುತ್ತಾನೆ, ಕುಗ್ಗಿ ಹೋದವರನ್ನು ಉದ್ಧಾರ ಮಾಡುತ್ತಾನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನು ಮುರಿದ ಮನಸ್ಸುಳ್ಳವರಿಗೆ ಏನಾಗಿದ್ದಾನೆ? ಆಧಾರವಾಗಿದ್ದಾನೆ. ಮುರಿದ ಮನಸ್ಸುಳ್ಳವರಿಗೆ ಯೆಹೋವನು ಏನಾಗಿದ್ದಾನೆ? ನೆರವಾಗಿದ್ದಾನೆ. ಕುಗ್ಗಿ ಹೋದವರನ್ನು ಉದ್ಧಾರ ಮಾಡುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವ ಜನರೇ, ಆತನು ಮುರಿದ ಮನಸ್ಸು ಉಳ್ಳವರಿಗೆ ನೆರವಾಗಿದ್ದಾನೆ. ನಮ್ಮ ಹೃದಯಗಳು ಅನೇಕ ಸಮಯಗಳಲ್ಲಿ ಮುರಿಯಲ್ಪಟ್ಟಿರುತ್ತೆ. ಕೆಲವೊಂದು ವಿಚಾರಗಳು ಬರುವಾಗ ನಮ್ಮ ಹೃದಯಗಳಲ್ಲಿ ಮುರಿದಂತಹ ಅನುಭವವನ್ನು ನಾವು ಅನುಭವಿಸ್ತೇವೆ. ಆ ಒಂದು ಮುರಿದಂತಹ ಅನುಭವಗಳಲ್ಲಿ ಕರ್ತನು ನಮಗೆ ನೆರವಾಗಿದ್ದಾನೆ. ಆತನು ನಮ್ಮನ್ನು ಕೈಬಿಟ್ಟು ಹೋಗುವುದಿಲ್ಲ. ಕುಗ್ಗಿ ಹೋದವರನ್ನು ಆತನು ಏನ್ ಮಾಡುವವನಾಗಿದ್ದಾನೆ? ಅಭಿವೃದ್ಧಿಪಡಿಸುವವನಾಗಿದ್ದಾನೆ. ಇವರು ಕುಗ್ಗಿ ಹೋದಂಥವರು, ಇವರು ಮನ ಮುರಿದಂಥವರು, ಇವರು ನನಗೆ ಬೇಡ ಎಂದು ಆತನು ತಳ್ಳಿ ಬಿಡುವುದಿಲ್ಲ. ಆತನ ಜೊತೆಗಾರನಾಗಿಯೇ ಇದ್ದು ಕುಗ್ಗಿ ಹೋಗಿರುವಂತಹ ನಮ್ಮ ಸಮಯಗಳನ್ನು ಮಾರ್ಪಡಿಸಿ ಒಂದು ಅಭಿವೃದ್ಧಿಯನ್ನು ಕೊಂಡು ಬರುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಮುರಿದ ಮನಸ್ಸುಳ್ಳವರು ಅವರಿಗೆ ಏನಾಗಿದ್ದಾನೆ? ಕರ್ತನ ಆಸರೆಯಾಗಿದ್ದಾನೆ, ನೆರವಾಗಿದ್ದಾನೆ, ಕಣ್ಣೀರನ್ನು ಒರೆಸುವವನಾಗಿದ್ದಾನೆ. ಸಂತೈಸುವಂತಹ ತಾಯಿಯಂತೆ ಕಣ್ಣೀರನ್ನು ಒರೆಸುವವನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ಆತನು ನಮ್ಮ ಜೀವಿತಗಳಲ್ಲಿ ಕ್ರಿಯೆ ಮಾಡುವಾಗ, ಆತನು ನಮ್ಮ ಜೀವಿತದಲ್ಲಿ ಇರುವಾಗ ಆ ಒಂದು ಪ್ರಸನ್ನತೆಯನ್ನು ನಾವು ಅನುಭವಿಸಬೇಕು. ಕರ್ತನೇ, ಈ ಕುಗ್ಗಿದ ಸಮಯದಲ್ಲಿ, ಕರ್ತನೇ, ಈ ಮನ ಮುರಿದ ಸಮಯದಲ್ಲಿ ನಿನ್ನ ಸಂತೈಸುವಿಕೆ ನನಗೆ ಬೇಕು ಸ್ವಾಮಿ, ನಿನ್ನ ಕೃಪೆ ನನಗೆ ಬೇಕು ಸ್ವಾಮಿ ಅಂತ ಹೇಳುವಾಗ ಕರ್ತನು ನಮ್ಮನ್ನು ಬಲಪಡಿಸ್ತಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀನು ಸಂಧಿಸು ದೇವರೇ. ನಿನ್ನ ಜನರ ಜೀವಿತದಲ್ಲಿ ಕರ್ತನೆ, ಕುಗ್ಗಿ ಹೋದ ಪರಿಸ್ಥಿತಿಗಳಲ್ಲಿ ನೀನು ಅವರನ್ನು ಅಭಿವೃದ್ಧಿಪಡಿಸು. ಮನ ಮುರಿದ ಪರಿಸ್ಥಿತಿಗಳಲ್ಲಿ ಕರ್ತನೆ ನೆರವಾಗು. ಅದಕ್ಕಾಗಿ ಸ್ತೋತ್ರ. ನಾನು ಜೇರಿತೀನಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.